ಎಸ್, ಮಗಳಿಗಾಗಿ ತನ್ನ ಹೆಂಡತಿಯನ್ನೇ ಕಿಡ್ನಾಪ್ ಮಾಡಿದ ಪತಿ. ನಟಿ ಚೈತ್ರಳನ್ನ ಅಪಹರಿಸಿ ತನ್ನ ಮಗು ಕೊಡುವಂತೆ ಬೇಡಿಕೆ ಇಟ್ಟಿರುವಂಥದ್ದು. ಮೈಸೂರಲ್ಲಿ ಶೂಟಿಂಗ್ ಇದೆ ಅಂತ ಹೇಳಿಸಿ ಕಿಡ್ನಾಪ್ ಮಾಡಲಾಗಿದೆ. ಮಗಳಿಗಾಗಿ ಕಿಡ್ನಾಪ್ ಮಾಡಲಾಗಿರುವಂಥದ್ದು. ಬೆಂಗಳೂರಿನ ನೈಸ್ ರೋಡ್ನಲ್ಲಿ ಸ್ನೇಹಿತನ ಮೂಲಕ ಕಿಡ್ನಾಪ್ ಮಾಡಲಾಗಿದೆ. ಪ್ರೀತಿಸಿ ನಟಿ ಚೈತ್ರ ನಿರ್ಮಾಪಕ ಹರ್ಷವರ್ಧನ್ ಮದುವೆ ಆಗಿದ್ರು. ಮಗಳಿಗಾಗಿ ತನ್ನ ಹೆಂಡತಿಯನ್ನೇ ಕಿಡ್ನಾಪ್ ಮಾಡಿದ ಪತಿ. ನಟಿ ಚೈತ್ರಳನ್ನ ಅಪಹರಿಸಿ ತನ್ನ ಮಗು ಕೊಡುವಂತೆ ಬೇಡಿಕೆ ಇಟ್ಟ ಪತಿ. ಮೈಸೂರಲ್ಲಿ ಶೂಟಿಂಗ್ ಇದೆ ಅಂತ ಹೇಳಿಸಿ ಕಿಡ್ನಾಪ್ ಮಾಡಿರುವಂಥದ್ದು. ಬೆಂಗಳೂರಿನ ನೈಸ್ ರೋಡ್ನಲ್ಲಿ ಸ್ನೇಹಿತನಿಂದ ಕಿಡ್ನಾಪ್ ಮಾಡಲಾಗಿದೆ. ಮಗಳಿಗಾಗಿ ತನ್ನ ಹೆಂಡತಿಯನ್ನೇ ಕಿಡ್ನಾಪ್ ಮಾಡಿದ ಪತಿ. ದೂರು ಬೆನ್ನಲ್ಲೇ ಪತ್ನಿಯನ್ನ ಒಪ್ಪಿಸಿದ ನಿರ್ಮಾಪಕ. ಆ ದೂರು ಕೊಟ್ಟ ಬೆನ್ನಲ್ಲೇ ನಿರ್ಮಾಪಕ ತನ್ನ ಹೆಂಡತಿಯನ್ನ ಒಪ್ಪಿಸಿರುವಂಥದ್ದು. ಕಿಡ್ನಾಪ್ ಪ್ರಕರಣ ದಾಖಲಿಸಿಕೊಂಡಿದ್ರು ಪೊಲೀಸರು. ಇದೀಗ ಪತ್ನಿಯನ್ನ ಒಪ್ಪಿಸಿದ್ದಾರೆ ಆರೋಪಿ ಹರ್ಷವರ್ಧನ್. ಆರೋಪಿ ಹರ್ಷವರ್ಧನ್ ಇದೀಗ ಹೆಂಡತಿಯನ್ನ ಒಪ್ಪಿಸಿರುವಂತದ್ದು. ಆರೋಪಿ ಹರ್ಷವರ್ಧನ್ ನಟಿ ಚೈತ್ರಾಳ ವಿಚಾರಣೆ ಮಾಡಲಾಗಿದೆ. ವಿಚಾರಣೆಯಲ್ಲಿ ತಪ್ಪನ್ನ ಒಪ್ಕೊಂಡಿದ್ದಾರೆ. ಮಗಳಿಗಾಗಿ ಈ ತರ ಕಿಡ್ನಾಪ್ ಮಾಡಿದೆ ಅಂತ ಹೇಳಿ ಹರ್ಷವರ್ಧನ್ ಕೂಡ ಒಪ್ಕೊಂಡಿದ್ದಾರೆ. ವಿಚಾರಣೆ ವೇಳೆ ಕೌಟುಂಬಿಕ ಕಲಹ ಎಂದ ದಂಪತಿ. ಇದು ಕೌಟುಂಬಿಕ ಕಲಹ ಅಂತ ವಿಚಾರಣೆಯಲ್ಲಿ ಬಾಯ್ಬಿಟ್ಟಿದ್ದಾರೆ ದಂಪತಿ. ಎಸ್, ಮಾತನಾಡಿ ಸರಿ ಮಾಡಿಕೊಳ್ತೀವಿ ಎಂದಿದ್ದಾರೆ ದಂಪತಿ.
Audio Jungle.